Hi friends, welcome back to Prema Madesh YouTube channel. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
Happy birthday.
Thank you. ಇವತ್ತು ನನ್ನ ಬರ್ತ್ಡೇ. ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಔಟ್ಸೈಡ್ ಹೋಗೋಣ ಅಂದ್ಕೊಂಡ್ವಿ, ಸ್ವಲ್ಪ ಕಾರಣಾಂತರಗಳಿಂದ ಎಲ್ಲೂ ಹೋಗೋಕ್ಕಾಗ್ತಿಲ್ಲ ಔಟ್ಸೈಡು. ಇವತ್ತು ಎಲ್ಲಿ ಹೋಗ್ತಿದ್ದೀವಿ, ಏನು ಮಾಡ್ತೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಇನ್ನು ಫ್ರೆಂಡ್ಸ್, ನನ್ನ ಬರ್ತ್ಡೇ ದಿನವೇ ನನಗೆ ಫುಲ್ಲು ಹುಷಾರಿಲ್ಲ. ಸೊ ಬೆಳಗ್ಗೆ ಎದ್ದಾಗಿಂದ ಫುಲ್ಲು ಜ್ವರ ಅಂದರೆ ಜ್ವರ ಇತ್ತು. ಬಟ್ ಆದರೂ ಔಟ್ಸೈಡ್ ಬೇಡ, ಇಲ್ಲೇ ಎಲ್ಲಾರು ಹತ್ತಿರದಲ್ಲಾದರೂ ಹೋಗಿ ಬರೋಣ, ಸುಮ್ಮನೆ ಬರ್ತ್ಡೇ ದಿನ ಮನೇಲೇ ಇದ್ದು ಸುಮ್ಮನೆ ಜ್ವರ ಬರೆಸ್ಕೊಂಡು ಇನ್ನೂ ಮಲ್ಕೊಂಡಿರ್ತೀಯ ಅಂದ್ಬಿಟ್ಟು ಹಸ್ಬೆಂಡು ವಿಜಯನಗರದಲ್ಲಿರೋ ಫಿಶ್ ಅಕ್ವೇರಿಯಮಲ್ಲಿ ಓಪನ್ ಆಗಿತ್ತು, ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಏನಾಗಿದೆ ಅಂತ ಅಂದರೆ ಅಂದರೆ ಇನ್ ಇಷ್ಟು ಡೇಟ್ ಒಳಗಡೆ ಅಂತ ಮಾತ್ರ ಅವರು ಅಲ್ಲಿ ಕ್ಯಾಂಪ್ ಹಾಕ್ಕೊಂಡಿದ್ರು. ನಾವು ಹೋಗೋಷ್ಟರಲ್ಲೆಲ್ಲ ಕ್ಲೋಸ್ ಆಗಿತ್ತು, ಕ್ಲೀನ್ ಮಾಡ್ತಾಯಿದ್ರು. ಸರಿ, ಇನ್ನೇನು ರಿಟರ್ನ್ ಹೋಗೋದು, ನೋಡೋಣ ಏನೇನು ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಒಳಗಡೆ ಹೋದ್ವಿ. ಒಂದಷ್ಟು ಪಕ್ಷಿಗಳು ಮತ್ತು ರ್ಯಾಬಿಟ್ ಅದೆಲ್ಲ ಇನ್ನೂ ಅಲ್ಲೇ ಇತ್ತು, ನೋಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ವಿ. ಇದು ನೋಡಿ ಯಾವ ಥರ ಇದೆ, ಅದು ನೋಡ್ತಿದ್ರೇ ಭಯ ಆಗ್ತಾಯಿತ್ತು ಅದು ಉಡಾನ. ಇನ್ನು ಈ ಕೋಳಿ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ, ಅದ್ರ ಕಾಲು ಮತ್ತು ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು. ಇದು ಸ್ನೇಕ್ನ ನಮಗೆ ಕೈಗೆಲ್ಲ ಕೊಡ್ತಾರಂತೆ, ನಮಗೆ ಹಿಡ್ಕೊಳ್ಳೋಕ್ಕೆ, ಕತ್ತಿಗೆಲ್ಲ ಸುತ್ಕೊಳ್ಳೋದಕ್ಕೆ. ಇದು ಪಕ್ಷಿ ಕೂಡ ಅವರು ನಿಮ್ಮ ಕೈಗೂ ಕೂಡ ಕೊಡ್ತೀವಿ, ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಬಟ್ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು ಅದನ್ನು ಕೈ ಮೇಲೆ ಹಾಕ್ಕೊಳ್ಳೋಕ್ಕೆ, ಅದಕ್ಕೆ ನಾನೇನು ಈಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ಈ ಅಂಕಲ್ ಅವುಗಳ ಜೊತೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಅವರು ಮಾತಾಡಿಸ್ತಿದ್ರೆ ಅವರು ಅದೇ ಥರನೇ ರಿಯಾಕ್ಟ್ ಕೊಡ್ತಾಯಿತ್ತು ಪಕ್ಷಿಗಳು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಇನ್ನು ಸರಿ ಅಲ್ಲೇನಿಲ್ವಲ್ಲ ಅಂತ ಹೇಳಿಬಿಟ್ಟು ರೈಲ್ವೆ ಮ್ಯೂಸಿಯಮ್ಗಾದರೂ ಹೋಗೋಣ, ಹೋಗಿಲ್ಲ ನಾವು ಅಂತ ಹೇಳಿಬಿಟ್ಟು ರೈಲ್ವೆ ಮ್ಯೂಸಿಯಮ್ಮಿಗೆ ಬಂದ್ವಿ. ಇದು ಬಂದು ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರುವಂಥದ್ದು. ನಮಗೆ ಒಬ್ಬರಿಗೆ ಅರವತ್ತು ರೂಪಾಯಿ ಟಿಕೆಟು ದೊಡ್ಡವ್ರಿಗೆ, ಚಿಕ್ಕ ಮಕ್ಕಳಿಗಾದರೆ ಇಪ್ಪತ್ತು ರೂಪಾಯಿ ಟಿಕೆಟು. ಇಲ್ಲಿ ಫುಲ್ ಪೀಸ್ಫುಲ್ಲಾಗಿದೆ, ತುಂಬ ಸೈಲೆಂಟ್ ಇದೆ ಜಾಗ. ಇಲ್ಲಿ ಬಂದರೆ ನಾವು ಹಳೆ ಕಾಲದಲ್ಲಿ ಟ್ರೈನ್ಗಳು ಯಾವ್ಯಾವ ಥರ ಇತ್ತು ಅಂತೆಲ್ಲ ಇಲ್ಲಿ ಟ್ರೈನ್ಗಳನ್ನ ಮಾಡಿ ನಿಲ್ಲಿಸಿದ್ದಾರೆ. ಅದ್ರ ಜೊತೆಗೆ ಅದು ಎಷ್ಟು ಯಾವ ಇಯರಲ್ಲಿ ಹೇಗೆ ಇದನ್ನು ಯೂಸ್ ಮಾಡ್ತಾಯಿದ್ರು ಅನ್ನೋದನ್ನು ಡೀಟೇಲ್ಸ್ ಕೂಡ ಅಲ್ಲಿ ಬರ್ದು ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು. ಒಂದು ಕಡೆಯಿಂದ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಕಲ್ಪಿಂದಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ದಾನೆ ರ ಟ್ರೈನ್ಗಳನ್ನೆಲ್ಲ ನೋಡಿಕೊಂಡು. ಇನ್ನು ಅದ್ರ ಜೊತೆಗೆ ಇದು ಹೊಯ್ಸಳ ಅಂತ ಹೇಳ್ಬಿಟ್ಟು ಅವರ ಕಾಲದಲ್ಲಿ ಅವ್ರು ಯೂಸ್ ಮಾಡ್ತಿದ್ದಂತಹ ವಸ್ತುಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ ನಮಗೆ ತೋರಿಸೋದಕ್ಕೆ ಅಂತ ಹೇಳಿಬಿಟ್ಟು. ನಾನು ಎಲ್ಲನೂ ಕೂಡ ನೋಡ್ತಾ ಇದ್ದೆ. ಇಲ್ಲಿ ನಿಮಗೆ ಹಂಡ್ರೆಡ್ ರುಪೀಸ್ ಕಾಯಿನ್ ಕೂಡ ಆವಾಗ ಇತ್ತು ಅನ್ನೋದನ್ನು ಕೂಡ ತೋರಿಸಿದ್ದಾರೆ.
ಅವ್ರು ಯೂಸ್ ಮಾಡ್ತಿದ್ದ ವಸ್ತುಗಳನ್ನು ವಸ್ತುಗಳಾಗಿರ್ಬೋದು, ಥಿಂಗ್ಸ್ಗಳಾಗಿರ್ಬೋದು, ಮತ್ತು ಅವ್ರ ಕಾಲದಲ್ಲಿ ಇದ್ದಂತಹ ನಾಣ್ಯ ಮತ್ತು ಕ್ಲಾಕ್, ಸೊ ಎಲ್ಲನೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಮೈಸೂರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಇನ್ನು ಇದು ನೋಡಿ ಮಿಷಿನ್ಸ್ಗಳೆಲ್ಲ ಆವಾಗ ಮಿಷಿನ್ಸ್ಗಳನ್ನ ಯಾವ ಥರ ಯೂಸ್ ಮಾಡ್ತಿದ್ರು ಮತ್ತು ಆವಾಗ ಯಾವ ರೀತಿ ಇತ್ತು ಅಂತ ಹೇಳಿಬಿಟ್ಟು ಇಟ್ಟಿದ್ದಾರೆ. ಅಂದರೆ ಇದನ್ನು ಮುಟ್ಟಬಾರ್ದು, ನಾವು ಹಾಗೆ ನಿಂತ್ಕೊಂಡು ನೋಡಬೇಕಷ್ಟೇ, ಅದನ್ನು ಟಚ್ ಮಾಡೋ ಹಾಗಿಲ್ಲ. ತುಂಬ ನೋಡಿ ಖುಷಿ ಆಯಿತು. ಓಕೆ, ಇದನ್ನೆಲ್ಲ ಇಟ್ಟಿದ್ದಾರೆ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇದೆಲ್ಲ ಇರುತ್ತೆ ಅಂತ ಅಂದ್ಕೊಂಡು ತುಂಬಾ ಖುಷಿ ಆಯಿತು. ಇನ್ನು ಅಲ್ಲಿಂದ ಹೊರಗಡೆ ಬರ್ತಿದ್ದಂಗೆ ಇಲ್ಲೊಂದು ಟ್ರೈನ್ ನಿಲ್ಲಿಸಿದ್ದಾರೆ ನೋಡಿ. ಇದ್ರ ಒಳಗಡೆ ಹೋದರೆ ಕ್ಯಾಂಟೀನ್ ಥರ ಮಾಡ್ಕೊಂಡಿದ್ದಾರೆ. ನಾನೆಲ್ಲೋ ಜಸ್ಟ್ ಒಳಗಡೆ ಆರಾಮಾಗಿ ಓಡಾಡ್ಬೋದು ಅಂತ ಅಂದ್ಕೊಂಡೆ. ಅಲ್ಲೋಗಿ ನೋಡಿದಾಗ ಗೊತ್ತಾಯಿತು ಒಳಗಡೆ ಕ್ಯಾಂಟೀನ್ ಮಾಡಿದ್ದಾರೆ ಈ ಟ್ರೈನ್ ಒಳಗಡೆ ಅಂತ ಹೇಳಿಬಿಟ್ಟು. ಹೋಗ್ತಿದ್ದಂಗೆ ಮೆನು ಕೊಟ್ಟರು. ಓಕೆ, ಏನು ತಿನ್ನೋಣ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ವಿ. ನಮ್ಮ ಕಲ್ಪಿತ ಐಸ್ ಕ್ರೀಮ್ ಬೇಕಂತ ಹೇಳ್ದ, ಐಸ್ ಕ್ರೀಮ್ ಕೊಡಿಸಿದ್ವಿ. ಸೊ ಅದ್ರ ಜೊತೆಗೆ ಅಲ್ಲಿ ರಿಯಲ್ ಟ್ರೈನ್ ಅಂದರೆ ನಮಗೆ ನಾವೇನು ಟಿಕೆಟ್ ತೊಗೊಂಡಿರ್ತೀವಿ ಆ ಟಿಕೆಟ್ನ ತೋರಿಸಿದ್ರೆ ನಮಗೆ ಎರಡು ರೌಂಡ್ ಟ್ರೈನಲ್ಲಿ ನಮಗೆ ರೌಂಡ್ ಓಡಿಸ್ತಾರೆ, ಎರಡು ರೌಂಡು. ಸೊ ನಮ್ಮ ಕಲ್ಪಿತ್ ಸ್ವಲ್ಪ ಭಯ ಪಟ್ಕೊಂಡಿದ್ದ ಟ್ರೈನ್ ಮೇಲೆ ಹತ್ತಿದ ತಕ್ಷಣ. ಓಕೆ, ಅವ್ನು ಯಾವತ್ತೂ ಟ್ರೈನಲ್ಲಿ ಟ್ರಾವೆಲ್ ಮಾಡಿ ಅಭ್ಯಾಸ ಇಲ್ಲ. ಸೊ ಅದು ಸೌಂಡಿಗೆಲ್ಲ ಸ್ವಲ್ಪ ಭಯ ಪಟ್ಕೊತಿದ್ದ. ಸೊ ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ನಾನು ಬರ್ತಿದ್ದಂಗೆ ಸ್ವಲ್ಪ ಸಿಕ್ಕಾಪಟ್ಟೆ ಜಾಸ್ತಿ ಜ್ವರ ಆಗೋಯಿತು. ಬಂದು ಮಲ್ಕೊಂಡಿದ್ದೆ, ನನಗೆ ಎಚ್ಚರನೇ ಆಗಿರಲಿಲ್ಲ. ಆಮೇಲೆ ಅಲ್ಲೇ ಬರ್ತಾ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಹಾಗೆ ಬಂದು ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಇನ್ನು ಹಸ್ಬೆಂಡು ಸರ್ಪ್ರೈಸಾಗಿ ಗಿಫ್ಟ್ ಕೊಡೋದಕ್ಕೆ ಏನೋ ತೊಗೊಬಂದಿದ್ರು, ನನಗೆ ಎಚ್ಚರನೇ ಆಗಿಲ್ಲ ಅವ್ರು ಬಂದು ಅಷ್ಟೊಂದು ಬಾಗಿಲು ಕುಟ್ಟಿದ್ರು ಕೂಡ. ಸೊ ಏನು ಸರ್ಪ್ರೈಸ್ ಕೊಡ್ತಾರೆ ಅನ್ನೋದನ್ನು ನೀವೇ ನೋಡಿ ಈ ವ್ಲಾಗಲ್ಲಿ.
ಹ್ಞೂ.
Prema ma'am, Prema ma'am, Prema ma'am, ಅಮ್ಮನ ಹೆಸರು Prema ma'am. Happy birthday, happy birthday. Get up, get up, get up, get up, get up, get up. Come on, come on, come on, come on, birthday girl, come on. Tell me, tell me. Surprise, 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 surprise. Happy birthday! <laughs> ಇದು ಸ್ಟಾಪ್ ಮಾಡೋದಲ್ವಾ? ಹ್ಯಾಪಿ ಬರ್ತ್ಡೇ.
ಅಯ್ಯೋ, ಒಂದು ನಿಮಿಷ, ಒಂದು ನಿಮಿಷ. ಹ್ಞೂ, ಮಾಡಿ ಮಾಡಿ.
ಕಂಟಿನ್ಯೂ ಮಾಡಾಗೆ. ಬಾಯ್. Happy birthday to you. ಮಧ್ಯದಲ್ಲಿ Happy birthday, happy birthday, ಮ್ಯಾಮ್ದು birthday ಅಲ್ವಾ ಮನೆ? Super.
Thank you.
Super.
Thank you Karthik.
ಅಮ್ಮಗೆ ವಿಶ್ ಮಾಡ್ಬಿಡು.
ಇನ್ನು ಫ್ರೆಂಡ್ಸ್, ನಂಗೆ ನಿಜವಾಗ್ಲೂ ಅವ್ರು ಅಷ್ಟೊಂದೆಲ್ಲ ಬಂದು ಅದನ್ನೆಲ್ಲ ಇಟ್ಟಿದ್ರೂ ಕೂಡ ನನಗೆ ಎಚ್ಚರನೇ ಆಗಿಲ್ಲ ಅಷ್ಟು. ಯಾಕಂದರೆ ಬ ಇಂಜೆಕ್ಷನ್ ತೊಗೊಂಡು ಮತ್ತು ಟ್ಯಾಬ್ಲೆಟ್ ತೊಗೊಂಡು ಬಂದು ಮಲ್ಕೊಂಬಿಟ್ಟಿದ್ದೆ, ಎಚ್ಚರನೇ ಆಗಿರಲಿಲ್ಲ. ಇನ್ನು ಎದ್ದು <coughs> ಸರ್ಪ್ರೈಸ್ ಎಲ್ಲ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆಮೇಲೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಕೇಕ್ ಕೂಡ ತೊಗೊಂಡು ಬಂದಿದ್ದರು. ಸೊ ಕಟ್ ಮಾಡಿ ಕಟ್ ಮಾಡಿ ಅಂತ ಹೇಳಿಬಿಟ್ಟಿದ್ದೇನೆ, ಕಟ್ ಮಾಡ್ತಾಯಿದ್ದೀನಿ. ಸೊ ನನಗಂತೂ ತುಂಬ ಖುಷಿ ಆಯಿತು. ಸೊ ಬೆಳಗ್ಗೆಯಿಂದ ಅಯ್ಯೋ ಹುಷಾರಿಲ್ವಲ್ಲ, ಎಲ್ಲೂ ಹೋಗೇ ಇಲ್ಲ, ಸಿಗೋದು ವರ್ಷಕ್ಕೆ ಒಂದೇ ಬರ್ತಡೇ ಅಂತ ಹೇಳಿ ನಿಜವಾಗ್ಲೂ ತುಂಬ ಬೇಜಾರಲ್ಲಿದ್ದೆ. ಸೊ ಹಸ್ಬೆಂಡ್ ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ರು, ಬರ್ತಡೇ ದಿನವೇ ಹುಷಾರು ತಪ್ಪಿಟ್ಟಿದ್ರಲ್ಲ ಇವಳು, ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಎಲ್ಲೂ ಯಾವ ದೇವಸ್ಥಾನಕ್ಕೂ ಕೂಡ ಹೋಗೋಕ್ಕೂ ಆಗಲಿಲ್ಲ ಅಂತ ಹೇಳಿಬಿಟ್ಟು. ಸೊ ಸರ್ಪ್ರೈಸಾಗಿ ಅವರು ತಗೊಬಂದು ಕೊಟ್ಟಿದ್ದು ಅದು ತುಂಬಾ ಖುಷಿಯಾಗಿತ್ತು. ಯಾಕಂದರೆ ಯಾವಾಗಲೂ ಒಂದು ಟೈಮ್ ಕೇಳಿದ್ದೆ ನಾನು ಅವರನ್ನು, ಲವ್ ಮಾಕ್ಟೈಲ್ ಬಂದಾಗ ಈ ಥರ ತೊಗೊಬಂದು ಇಟ್ಕೊಳ್ಳೋಣ ನಮ್ಮ ಮನೇಲೂ ಅಂತ. ಅವಾಗ ಹೇಳಿದ್ದಕ್ಕೆ ಅವ್ರು ಇವಾಗಾದರೂ ನನಗೆ ಗಿಫ್ಟ್ ಮಾಡಿದ್ದಾರೆ, ತುಂಬಾ ಖುಷಿ ಆಯಿತು. ಇನ್ನು ಫ್ರೆಂಡ್ಸ್, ನಾನಂತೂ ಬೆಳಗ್ಗೆಯಿಂದ ಒಂದು ಲೋಟ ಕೂಡ ಪಕ್ಕಕ್ಕೆ ಎತ್ತಿಟ್ಟಿಲ್ಲ. ಸೊ ಅಷ್ಟು ನನ್ನ ಕೈಲಿ ಆಗ್ತಾನೆ ಇರಲಿಲ್ಲ, ಏನು ಕೆಲಸನೂ ಮಾಡಿರಲಿಲ್ಲ. ಸೊ ಸರಿ, ಇನ್ನು ಇವಳಿಗೆ ಇವಾಗ ತಾನೇ ಸ್ವಲ್ಪ ಸುಧಾರಿಸ್ಕೊತಿದ್ದಾಳೆ ಅಂತ ಹೇಳಿಬಿಟ್ಟು, ಸೊ ಮನೇಲಿ ಏನು ಮಾಡೋದು ಬೇಡ ಅಂತ ಹೇಳಿ ಹೊರಗಡೆಯಿಂದನೇ ಫುಡ್ಡು ಕೂಡ ಪಾರ್ಸೆಲ್ ತೊಗೊಬಂದಿದ್ರು. ಸೊ ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ಹೋಮ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.